ShivaShakthi Pyramid Dhyana Mandirದಲ್ಲಿ ಇಂದು ಧ್ಯಾನ ಸ್ವಾಧ್ಯಾಯಕ್ಕೆ ಆಗಮಿಸಿರುವ ಎಲ್ಲ ನನ್ನ ಧ್ಯಾನ ಮಿತ್ರರಿಗೆ ಸ್ವಾಗತ ಸುಸ್ವಾಗತ ಮಾಸ್ಟರ್ಸ್. ಪ್ರಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳು. ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳು. ನನ್ನ ಎಲ್ಲ ಜನ್ಮದ ಗುರುಗಳಿಗೆ, ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳು. ಹಾಗೂ ನನ್ನ ತಂದೆ ತಾಯಿಗಳಿಗೂ ನಿಮ್ಮ ತಂದೆ ತಾಯಿಗಳಿಗೂ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಾಸ್ಟರ್ಸ್, ಇವತ್ತಿನ ಸ್ವಾಧ್ಯಾಯವನ್ನ ನಾವು ಸ್ಟಾರ್ಟ್ ಮಾಡೋಣ. ನಮ್ಗೆಲ್ಲ ಗೊತ್ತಿದೆ ಏನಂದ್ರೆ, ಕಳೆದ ದಿನಗಳಿಂದ ನಾವು ಮಹಾ ಅವತಾರ್ ಬಾಬಾಜಿ ಅವರೊಡನೆ ಸಂಭಾಷಣೆ ಎಂಬ ಪಲ್ಲವಿಯವರ ಬರೆದಂತ ಬುಕ್ಕನ್ನ ನಮ್ಮ ಕನ್ನಡಕ್ಕೆ ಅನುವಾದ ಮಾಡಿದಂತ ಶೋಭಾ ಸಲಗರ್ ಅವರ ಬುಕ್ಕನ್ನ ಪುಸ್ತಕವನ್ನ ನಾವೆಲ್ಲ ಈಗ ಸ್ವಾಧ್ಯಾಯ ಮಾಡ್ತಾ ಇದ್ದೀವಿ ಮಾಸ್ಟರ್ಸ್. ಇಲ್ಲಿವರೆಗೂ ನಾವು ಏನ್ ನೋಡಿದ್ವಿ ಅಂದ್ರೆ, ಬಾಬಾಜಿಯವರು ಅವರದೇ ಆದಂತ ಒಂದು ಕಾರ್ಯ ಮಾಡೋಕೆ ಒಂದು ಆತ್ಮ ನಿಲ್ದಾಣ ಅನ್ನ ಸ್ಥಳ, ಅಂದ್ರೆ ಆತ್ಮ ನಿಲ್ದಾಣ ಅಂದ್ರೆ ಒಂದು ಸ್ಥಳವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದು ಯಾವ್ದಂದ್ರೆ ಕುಕುಚೀನಾ ಅನ್ನೋ ಒಂದು ಸ್ಥಳ. ಅಂದ್ರೆ ಬಾಬಾಜಿ ಕೇವ್ ಇರೋದು ಕುಕುಚೀನಾದಲ್ಲಿ ಮಾಸ್ಟರ್ಸ್. ಸೊ ಹಾಗೆ ಬಾಬಾಜಿ ಏನ್ ಹೇಳಿದ್ರೆ ಅಂದ್ರೆ, ಧ್ಯಾನ ಮಾಡ್ತಾ ಮಾಡ್ತಾ ನನ್ನ ಭೌತಿಕ ಶರೀರ ತುಂಬಾ ಬಲಿಷ್ಠವಾಯ್ತು, ಪ್ರಕಾಶದಿಂದ ಪ್ರಜ್ವಲಿಸತೊಡಗಿತು, ಚೈತನ್ಯ ತುಂಬಿ ತೊಡಗ್ತಾ ಇತ್ತು, ನನ್ನ ಆಧ್ಯಾತ್ಮಿಕ ದೇಹದ ವಿಜ್ಞಾನವನ್ನು ಅಧ್ಯಯನ ಮಾಡಿದೆ ಅಂತ ಹೇಳಿದ್ದಾರೆ ಮಾಸ್ಟರ್ಸ್. ಓಕೆ ಮಾಸ್ಟರ್ಸ್, ಅವ್ರಿಗೆ ವಾಪಸ್ ಕನೆಕ್ಟ್ ಆಗಕ್ ಹೇಳಿ. ಸೊ ವಿವಿಧ ಅವರು ಚೈತನ್ಯ ಅವರು ತಮ್ಮ ದೇಹವನ್ನ, ದೇಹದ ವಿಜ್ಞಾನವನ್ನ ಅಧ್ಯಾಯ ಮಾಡಿದಾಗ ಅದಕ್ಕೆ ದೇಹವು ಒಂದು ಹೊದಿಕೆ ಅಂತ ನನ್ಗೆ ತಿಳಿಯಿತು. ನಾನು ಹೊಸ ಜನರನ್ನ ಭೇಟಿ ಮಾಡಬೇಕೆಂಬ ಆಸೆ ಇದೆ. ನನ್ನ ಆಧ್ಯಾತ್ಮಿಕ ಈ ದೇಹವನ್ನ ಈ ನನ್ನ ಆಧ್ಯಾತ್ಮಿಕ ದೇಹ ಇದನ್ನು ಸಾಧಿಸಲು ಸಹಾಯ ಮಾಡಿತು. ಅಂದ್ರೆ ನಾನು ಬೇರೆ ಬೇರೆ ಜನರನ್ನ ಭೇಟಿ ಆಗ್ಬೇಕು, ಅದಕ್ಕೆ ನನ್ನ ಈ ಆಧ್ಯಾತ್ಮಿಕ ದೇಹ ನನಗೆ ಸಹಾಯ ಮಾಡ್ತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಹಾಗೆ ಶೋಭಾ ಸಲಗರ್ ಅವ್ರು ಕೇಳ್ತಾರೆ, ಜಸ್ಪ್ರೀತ್ ಹಾಗೂ ಪ್ರೆಸಿಲ್ಲಾರ ಮನೆ ಬಾಬಾಜಿಯವರ ಜೊತೆ ಆತ್ಮ ಕಾರ್ಯ ಮಾಡೋಕೆ ಒಂದು ಸ್ಥಳವಾಯಿತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಸೊ ಹಾಗೆ ಬಾಬಾಜಿಯವರೊಡನೆ ಮಾಡಿದ ಸಂಭಾಷಣೆಯನ್ನು ಬರೆದುಕೊಳ್ಳುತ್ತಿರುವಾಗ ಒಂದು ವಿಚಾರ ನನ್ನ ಮನಸ್ಸಿನಲ್ಲಿ ಹೊಳೆಯಿತು. ಬಾಬಾಜಿಯವರು ತಮ್ಮ ಚೈತನ್ಯ ಕಾರ್ಯಕ್ಕಾಗಿ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿರಬಹುದು, ಇದಕ್ಕೆ ಹೆಚ್ಚಿನದೇನೋ ಸ್ಥಳಗಳಿದೆಯಾ ಅಂತ ಪಲ್ಲವಿ ಅವರು ಇದು ಸಾರಿ ಪಲ್ಲವಿ ಮೇಡಮ್ಗೆ ಒಂದು ಡೌಟ್ ಬಂದಾಗ ಅವಾಗ ಬಾಬಾಜಿ ಹೇರಂತೆ ನನ್ನನ್ನು ನಾ ಕೇಳ್ಕೊಂಡಾಗ ತಕ್ಷಣ ಬಾಬಾಜಿ ಅವ್ರಿಗೊಂದು ದೃಶ್ಯ ತೋರಿಸ್ತಾರೆ. ಏನಂದ್ರೆ ಮಹಾವತಾರ್ ಬಾಬಾಜಿಯವರ ಕುಕ್ಕುಚಿನ ಒಂದು ಗುಹೆ ಇದೆ ಅಲ್ವಾ, ಆ ಪ್ರವೇಶ ದ್ವಾರದಿಂದ ಬಾಬಾಜಿಯವರು ಆ ಗುಹೆಯಿಂದ ಇಳಿದು ಬಂದು ಜಸ್ಪ್ರೀತ್ ಅವರ ಮನೆಯವರೆಗೂ ಒಂದು ಸುರಂಗ ತರ ಒಂದು ಮಾರ್ಗವಿತ್ತು. ಆ ಮಾರ್ಗವನ್ನು ಉಪಯೋಗಿಸಿ ಇಲ್ಲಿ ಬಂದ್ರು. ಆಮೇಲೆ ಅದೃಶ್ಯವಾದ್ರು. ಹಾಗೆ ಬಾಬಾಜಿಯವರು ಮುಗುಳ್ನಗೆ ಬೀರುತ್ತಾ ನನ್ನನ್ನು ಕೇಳಿದ್ರು, ನಿನಗೆ ಈಗ ಉತ್ತರ ಸಿಕ್ತಲ್ವಾ ಅಂತ ಬಾಬಾಜಿಯವರು ಕೇಳಿದ್ರು ಅನ್ನೋರ್ಗು ಇಲ್ಲಿವರೆಗೂ ನಾವು ಇಷ್ಟು ನೋಡಿದ್ದೀವಿ ಮಾಸ್ಟರ್ಸ್. ಇನ್ನು ಮುಂದಿನ ಭಾಗವನ್ನ ನೋಡೋಣ, ಆತ್ಮದ ಕಾರ್ಯ ಅನ್ನೋ ಭಾಗಕ್ಕೆ ನಾವು ಹೋಗೋಣ ಮಾಸ್ಟರ್ಸ್. ಈಗ ಬಾಬಾಜಿಯವರು ಬೆಳಕಿನ ಕಾರ್ಯದ ಜೊತೆಗೆ ಹೇಗೆ ಕಾರ್ಯ ಮಾಡುತ್ತಿದ್ದರು ಎಂಬುದನ್ನು ತಿಳಿಯಲು ಹಲವು ಕತೆಗಳನ್ನು ಹೇಳಿದರು. ಈ ಕತೆಗಳನ್ನು ನನ್ನ ಮಾಧ್ಯಮವಾಗಿಸಿಕೊಂಡು ನನ್ನ ಮುಖಾಂತರ ಬೆಳಕಿನ ಕಾರ್ಯವನ್ನು ಸಂಕ್ಷಿಪ್ತವಾಗಿ ಹೇಳಿದರು. ಅಂದ್ರೆ ಬಾಬಾಜಿಯವರು ತಮ್ಮ ಆತ್ಮದ ಕಾರ್ಯವನ್ನ ಹೇಗೆ ಸ್ಟಾರ್ಟ್ ಮಾಡಿದ್ರು ಅನ್ನೋದನ್ನ ಕೆಲವೊಂದು ಕಥೆಯನ್ನ ಅವರು ಮಾಸ್ಟರ್ ಪಲ್ಲವಿಯವ್ರ ಜೊತೆ ಹಂಚಿಕೊಂಡಿದ್ದಾರೆ. ಆ ಕಥೆಯನ್ನ ಇನ್ ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಬಾಬಾಜಿಯವರು ಮೊದಲೇ ಕತೆ ಹೇಳಿದ್ದಾರೆ. ನನ್ನ ಹುಟ್ಟೂರಾದ ತಮಿಳುನಾಡಿನ ಚಿದಂಬರನಿಂದ ನಾನು ನನ್ನ ಬೆಳಕಿನ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಚಿನ್ಮಯನೆಂಬ ಒಬ್ಬ ವ್ಯಕ್ತಿಯು ನನ್ನ ಹುಟ್ಟೂರಿಗೆ ಕೆಲಸದ ನಿಮಿತ್ತ ಬರುತ್ತಿದ್ದ. ಅವನೊಬ್ಬ ಕರುಣಾಳು ಮನುಷ್ಯ. ಅವನಿಗೆ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿದ್ದರು. ಅವನು ವ್ಯಾಪಾರದಲ್ಲಿ ದೊಡ್ಡ ಪ್ರಮಾಣದ ನಷ್ಟವನ್ನು ಅನುಭವಿಸಿದ. ದುಃಖದಿಂದ ಇದ್ದ. ಅವನು ತುಂಬಾ ಅಸಂತೋಷಗೊಂಡಿದ್ದ. ಅವನು ಚಿಂತಿತನಾಗಿದ್ದ. ಮೊದಲ ನೋಟಕ್ಕೆ ಅವನು ಕ್ಷೀಣಿಸುತ್ತಿರುವುದು, ಅವನ ವ್ಯಾಪಾರದ ಬಗ್ಗೆ ಚಿಂತೆಯಲ್ಲಿದ್ದಾನೆ ಎಂದು ಅನಿಸುತ್ತಿತ್ತು. ಆದರೆ ನಿಜ ಹೇಳಬೇಕಂದ್ರೆ ಅವನ ಚಿಂತೆಗೆ ಕಾರಣ ಭೌತಿಕ ಜಗತ್ತಿನಲ್ಲಿ ಅವನ ಆತ್ಮದ ಬೆಳಕಿಗೆ ಅವನು ಮನಸ್ಸು ಪ್ರಶ್ನೆಗಳ ಪ್ರವಾಹದಿಂದ ತುಂಬಿತ್ತು. ಮುಖ್ಯವಾಗಿ ನಾವು ಅಸ್ತಿತ್ವವಾದಾಗ ಬಿಕ್ಕಟ್ಟಿಗೆ ಸಂಬಂಧಪಟ್ಟಿದ್ದೆವು. ಇಲ್ಲಿ ನಾನು ಏನು ಮಾಡುತ್ತಿದ್ದೇನೆ, ನನ್ನ ಜೀವನವನ್ನು ಹೇಗೆ ಸ್ವಾರ್ಥಕಗೊಳಿಸಲಿ, ಸರಿಯಾದ ಮಾರ್ಗ ಯಾವುದು, ಹೇಗೆ ಹುಡುಕಲಿ ಎಂಬ ಮುಂತಾದ ಪ್ರಶ್ನೆ. ಪ್ರೀತಿಯ ದೇವರೇ, ದಯವಿಟ್ಟು ನನಗೆ ಸರಿಯಾದ ಮಾರ್ಗವನ್ನು ತೋರಿಸು, ಇಲ್ಲವಾದರೆ ನಾನು ನಾನು ದಿನ ಕಳೆದಂತೆ ಅಶಕ್ತ ಹಾಗೂ ದುಃಖನಾಗುತ್ತಿದ್ದೇನೆ. ಈ ರೀತಿಯಾಗಿ ಮುಂದುವರಿಯಲು ನನ್ನಿಂದ ಸಾಧ್ಯವಿಲ್ಲ. ಇದು ನನ್ನ ಜೀವನ ಮತ್ತು ವ್ಯಾಪಾರದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುತ್ತಿದೆ. ಅವನ ಈ ಕರೆಯನ್ನು ಪರಮದೈವವು ಕೇಳಲೆಂದು ಹಂಬಲಿಸಿದ. ಅವನ ಈ ಒಳದನಿಯ ಕರೆಯನ್ನು ಕೇಳಿಸಿಕೊಂಡೆ ಮತ್ತು ಅವನಿಗೆ ನಿಕಟವಾದ ಕಾರ್ಯ ಮಾಡಿ ಅವನಿಗೆ ಸಹಾಯ ಮಾಡಿದೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ ಮಾಸ್ಟರ್ಸ್, ಬಾಬಾಜಿಯವರು, ಒಂದ್ ನಿಮಿಷ ಮಾಸ್ಟರ್ಸ್. ನೋಡಿ, ಬಾಬಾಜಿಯವರ ಕಾರ್ಯ ಹೇಗೆ ಸ್ಟಾರ್ಟ್ ಆಯ್ತು, ಅವರ ಬೆಳಕಿನ ಕಾರ್ಯ ಅಂದ್ರೆ ಅವರು ಚಿದಂಬರಂ ಊರಿನಲ್ಲಿ ಹುಟ್ಟಿದ್ರು ಅಂತ ಹೇಳಿದಾರಲ್ಲ, ಆ ಊರಿನಲ್ಲಿ ಒಬ್ಬ ವ್ಯಾಪಾರಿ ಬರ್ತಾ ಇದ್ದ. ಅವನು ತುಂಬಾ ನಷ್ಟದಿಂದ, ಅವನ ವ್ಯಾಪಾರ ತುಂಬಾ ನಷ್ಟದಿಂದ ಸಾಗಿತ್ತು. ಆದ್ರೆ ಅವನು ತುಂಬಾ ಚಿಂತೆಯಿಂದ ಅವನ ಮನಸ್ಸಿನಲ್ಲಿ ಸುಮಾರು ಪ್ರಶ್ನೆಗಳಿದ್ದು, ಈ ತರ ನಾನು ಬಿಕ್ಕಟ್ಟಿಗೆ ಸಿಕ್ಬಿಟ್ಟಿದ್ದೀನಿ, ಭೌತಿಕ ಜೀವನ ದಿನದಿಂದ ದಿನಕ್ಕೆ ನನ್ಗೆ ಕ್ಷೀಣಿಸ್ತಾ ಇದೆ, ನಾನಿಲ್ಲಿ ಏನ್ ಮಾಡ್ತಾ ಇದ್ದೀನಿ, ನನ್ನ ಜೀವನ ಹೇಗೆ ಸ್ವಾರ್ಥಕಗೊಳಿಸಲಿ ಅಂತ ಅವನು ಸರಿಯಾದ ಮಾರ್ಗ ಹೇಗೆ ಹುಡುಕ್ಲಿ ಅಂತ ಸುಮಾರು ಕೇಳ್ಕೊತಾ ಇದ್ದ. ಹೀಗಾದ್ರೆ ನಾನು ನನ್ನಿಂದ ಇರಕ್ ಸಾಧ್ಯ ಇಲ್ಲ, ನನ್ನ ವ್ಯಾಪಾರದ ಮೇಲೆ ತುಂಬಾ ಇದು ಪರಿಣಾಮ ಬೀಳ್ತಿದೆ, ಏನ್ ಮಾಡ್ಲಿ ದೇವ್ರೆ, ನೀನೇ ದಾರಿ ತೋರ್ಸು ಅಂತ ಅವನು ಕೇಳ್ತಾ ಇದ್ದ. ಈ ಇನ್ನರ್ ವಾಯ್ಸು ಬಾಬಾಜಿ ಅವರಿಗೆ ತಿಳಿದು ಅವರು ಅವನ ಜೊತೆ ನಿಕಟವಾಗಿ, ಅಂದ್ರೆ ಅವನ ಒಳಧ್ವನಿಯ ಕರೆ ಕೇಳಿಸಿಕೊಂಡು ನಾನು ನಿಕಟವಾಗಿ ಕಾರ್ಯ ಮಾಡಿ ಅವನಿಗೆ ಸಹಾಯ ಮಾಡಿದೆ ಅಂತ ಹೇಳ್ತಾರೆ. ಅಂದ್ರೆ ಬೆಳಕಿನ ಮೂಲಕ, ಆತ್ಮಶಕ್ತಿಯ ಮೂಲಕ ಬಾಬಾಜಿ ಅವನಲ್ಲಿ ಕೆಲಸ ಮಾಡಿ ಆವಾಗ ಪರಿಹಾರ ನೀಡಿದೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಈಗ ಈ ನೆಕ್ಸ್ಟ್ ಇನ್ನೊಂದು, ಚಿನ್ಮಯನು ಒಂದು ದೇವಸ್ಥಾನದ ಹೊರಗೆ ಒಂಟಿಯಾಗಿ ಮೌನವಾಗಿ ಕುಳಿತುಕೊಂಡಿದ್ದನು. ಆಗ ಬಾಬಾಜಿ ಒಬ್ಬ ಯೋಗಿಯ ರೂಪದಲ್ಲಿ ಅವನ ಎದುರಿಗೆ ಪ್ರತ್ಯಕ್ಷವಾದರು. ಯೋಗಿ, ನೀನೇಕೆ ದುಃಖಿತನಾಗಿದ್ದೀಯಾ ಅಂತ ಕೇಳಿದ್ರು. ಆವಾಗ ಚಿನ್ಮಯ ಅವರ ಕಾಲುಗಳಿಗೆ ನಮಸ್ಕರಿಸುತ್ತಾ ಹೇಳಿದ, ಸ್ವಾಮಿ, ನಾನು ಆಂತರಿಕ ಸಂತೋಷವನ್ನು ಹುಡುಕುತ್ತಿದ್ದೇನೆ. ಈ ಜೀವನ ಸ್ವಾರ್ಥಕವಾಗಬೇಕು. ನನಗೆ ಪ್ರತಿಯೊಂದು ಕೂಡ ಕೆಲಸಕ್ಕೆ ಬಾರದು, ಉದ್ದೇಶವಿಲ್ಲ ಎನಿಸುತ್ತಿದೆ. ನನ್ನ ಗುರಿಯನ್ನು, ನನ್ನ ಮಾರ್ಗವನ್ನು ತಿಳಿಯಲು ಅಸಮರ್ಥನಾಗಿದ್ದೇನೆ. ಆವಾಗ ಯೋಗಿ ಹೇಳ್ತಾರೆ, ಹೋ ಪ್ರೀತಿಯ ಮಗುವೆ, ನೀನು ಸತ್ಯವಾದ ಮಾರ್ಗ ಸಮೀಪವೇ ಇದ್ದೀಯಾ. ಚಿನ್ಮಯ ಹೇಳ್ತಾನೆ, ನಾನು ಹೇಗೆ ತಿಳಿಯಲಿ? ಯೋಗಿ ಹೇಳ್ತಾರೆ, ಕಣ್ಣುಗಳನ್ನು ಮುಚ್ಚಿಕೊ. ಚಿನ್ಮಯ ಕಣ್ಣುಗಳನ್ನು ಮುಚ್ಚಿಕೊಂಡ. ಬಾಬಾಜಿ ತಮ್ಮ ಹೆಬ್ಬೆರಳಿನಿಂದ ಚಿನ್ಮಯನ ಮೂರನೇ ಕಣ್ಣನ್ನು, ಅಂದ್ರೆ ಎರಡು ಹುಬ್ಬಗಳ ಮಧ್ಯೆ, ಭ್ರೂ ಮಧ್ಯೆ ಇರತ್ತಲ್ಲ ಮಾಸ್ಟರ್ಸ್, ಮುಟ್ಟಿದರು ಮತ್ತು ಅದೃಶ್ಯರಾದರು. ಚಿನ್ಮಯನಿಗೆ ಅವನ ದೇಹದಲ್ಲಿ ಅಪಾರ ಚೈತನ್ಯ ಶಕ್ತಿಯು ಹರಿದಾಡಿದ ಅನುಭವವಾಯಿತು ಮತ್ತು ಒಂದು ಪ್ರಕಾಶಮಾನವಾದ ಬೆಳಕೊಂದು ಕ್ರಮೇಣವಾಗಿ ಬಾಬಾಜಿಯವರು ಮುಗುಳ್ನಗೆಯ ಮುಖವಾಗಿ ಬೆಳೆಸಿದ್ದನ್ನು ಕಂಡನು.
ನೀನು ನಿನ್ನೆಡೆಗೆ ಬಂದಿದ್ದೀಯ, ನಾನು ನಿನ್ನ ಆತ್ಮದ ಕಾಳಜಿ ವಹಿಸುತ್ತೇನೆ ಎಂದು ಬಾಬಾಜಿ ಹೇಳಿದರು. ಚಿನ್ಮಯನು ಕಂಡ ದೃಶ್ಯ ಮುಗಿದಂತೆ ಅವನಲ್ಲಿ ಚೈತನ್ಯ ತುಂಬಿ ತುಳುಕಿತು. ಬಾಬಾಜಿಯವರು ಮುಗುಳ್ನಗೆಗೆ ಅವನ ಮನದಲ್ಲಿ ಅಚ್ಚೊತ್ತಿತು. ನಂತರ ಅವನ ಮನಸ್ಸು ಬಾಬಾಜಿಯವರೊಡನೆ ಸಂಭಾಷಣೆ ಮಾಡಲಾರಂಭಿಸಿತು. ಅವನ ಪ್ರಯಾಣಕ್ಕೆ ಸಂಬಂಧಪಟ್ಟಂತ ಮುಖ್ಯವಾದ ಪ್ರಶ್ನೆಗಳನ್ನು ಕೇಳುತ್ತಿದ್ದ. ನೋಡಿ ಮಾಸ್ಟರ್ಸ್, ಹೇಳ್ತಾರೆ ಬಾಬಾಜಿಯವರು ಆತ್ಮರೂಪದ ಕಾರ್ಯ ಹೇಗೆ ಸ್ಟಾರ್ಟ್ ಆಯಿತು ಅಂತ. ಬಾಬಾಜಿ ಅವನು ಒಂದ್ ದಿವ್ಸ ಚಿನ್ಮಯನವನು ಅವನು ವ್ಯಾಪಾರ ಎಲ್ಲ ಲಾಸ್ ಆಗಿತ್ತು. ಒಂದ್ ದಿವ್ಸ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದ. ಬಾಬಾಜಿ ಏನಂದ್ರೆ ಒಂದು ಯೋಗಿಯ ರೂಪದಲ್ಲಿ ಬಂದು ಅವನನ್ನ ಪ್ರಶ್ನೆ ಕೇಳಿದಾಗ ಅವನ್ ಹೇಳ್ತಾನೆ, ನನಗೇನು ತಿಳಿತಾ ಇಲ್ಲ, ಏನ್ ಮಾಡಿದ್ರು ನನ್ಗೆ ಸಂತೋಷ ಅನಿಸ್ತಾ ಇಲ್ಲ, ಯಾವ್ದ್ರಲ್ಲೂ ನನ್ಗೆ ಇದು ಉದ್ದೇಶ ಇದೆ, ನಂದೇ ಇದು ಉದ್ದೇಶ ಅಂತ ಅನಿಸ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಅಂತ ಕೇಳಿದಾಗ ಬಾಬಾಜಿ ಹೇಳ್ತಾರೆ, ನೀ ಕಣ್ ಮುಚ್ಚು ಅಂತ ಹೇಳಿ ಅವ್ರ ಥರ್ಡ್ ಐನ ಪ್ರೆಸ್ ಮಾಡಿದಾಗ ಅವರಿಗೆ ಒಳಗಡೆ ಒಂದು ಪ್ರಕಾಶ ಹರಿಯುತ್ತೆ. ಆವಾಗ ಬಾಬಾಜಿ ಅವ್ರ ವಿಜನಲ್ಲಿ ಕಾಣಿಸಿ ಒಂದು ನಗುಮುಖ ಕಾಣಿಸುತ್ತೆ. ಆಗ ಅವನಿಗೆ ಒಳಗಡೆ ಬಂದು ನೀನು ನಿನ್ನೆಡೆಗೆ ನೀನ್ ಸರಿಯಾಗಿದ್ದೀಯಾ, ಈಗ ಬರ್ತಾ ಇದ್ದೀಯಾ, ನಾನು ನಿನ್ನ ಆತ್ಮದ ಕಾಳಜಿ ವಹಿಸುತ್ತೇನೆ ಅಂತ ಬಾಬಾಜಿ ಆನ್ಸರ್ ಕೊಡ್ತಾರೆ. ಸೊ ಅದಾದ್ಮೇಲೆ ಅವನಿಗೆ ತುಂಬಾ ಖುಷಿ ಆಗತ್ತೆ. ಆವತ್ತಿನಿಂದ ಅವನಿಗೆ ಬಾಬಾಜಿಯೊಡನೆ ಏನೇ ಕ್ವಶನ್ ಇದ್ರು ಬಾಬಾಜಿ ಜೊತೆ ಸಂಭಾಷಣೆ ಅವನ ಜೀವನದಲ್ಲಿ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿದ್ದಾರೆ ಇಲ್ಲಿ. ಇನ್ನು ಮೊದಲೇ ದೃಶ್ಯ ಅಂತ ಇದೀಗ ಎರಡನೇ ದೃಶ್ಯ ಮಾಸ್ಟರ್ಸ್. ಒಂದು ಸಲ ಚಿನ್ಮಯನು ತನ್ನ ವ್ಯಾಪಾರಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ಮಹತ್ವವಾದ ಕಾರ್ಯನಿಮಿತ್ತ ಪ್ರಯಾಣಿಸುತ್ತಿದ್ದ. ಆದರೂ ಅವನ ಹೃದಯದಲ್ಲಿ ತೀವ್ರವಾದ ತಳಮಳ ತುಂಬಿತ್ತು. ಅವನ ಅಂತರ್ಧ್ವನಿ ಅವನಿಗೆ ಆಳವಾದ ಧ್ಯಾನದಲ್ಲಿ ಹೋಗಿ ಬಾಬಾಜಿಯವರನ್ನು ಕಾಣಲು ಹೇಳಿತು. ಬಾಬಾಜಿಯವರನ್ನು ಭೇಟಿಯಾಗುವ ಅವಕಾಶ ಬಹು ಬೇಗನೆ ಲಭಿಸಿತು. ಅದು ಹುಣ್ಣಿಮೆಯ ರಾತ್ರಿ. ಚಿನ್ಮಯನು ಮನೆಯ ಹೊರಗಡೆ ಮೌನವಾಗಿ ಕುಳಿತುಕೊಂಡ. ಚಂದ್ರನನ್ನೇ ದಿಟ್ಟಿಸಿ ನೋಡುತ್ತಾ ಇದ್ದನು. ಅವನು ತನಗೆ ಅರಿವಿಲ್ಲದೆ ತ್ರಾಟಕ ಮಾಡುತ್ತಿದ್ದನು. ನಿಮ್ಮ ಕಣ್ಣುಗಳನ್ನು ಒಂದು ಬಿಂದುವಿನ ಮೇಲೆ ಬಹಳ ಹೊತ್ತು ಕಣ್ಣು ಮಿಟುಕಿಸದೆ ಕೇಂದ್ರಿಸುವುದೇ ತ್ರಾಟಕ. ಅಂದ್ರೆ ಇಲ್ಲಿ ತ್ರಾಟಕ ಅಂದ್ರೆ ಏನು ಅಂತ ಇದು ಒಂದು ತ್ರಾಟಕ ಅಂದ್ರೆ ಮಾಸ್ಟರ್ಸ್ ನಮ್ಗೆ ಒಂದು ಕಾನ್ಸಂಟ್ರೇಷನ್ ಮಾಡಕ್ಕೆ ಇದು ಒಂದು ದಾರಿ ತ್ರಾಟಕ ಅಂತಾರೆ. ಯಾವ್ದಾದ್ರೂ ಒಂದು ಬಿಂದುವನ್ನ ಹೀಗೆ ನಮ್ಮ ಕೈಯನ್ನು ಇಟ್ಕೊಂಡು ಕಣ್ಣಿನ ಹತ್ರ ಅದನ್ನೇ ಆ ತುದಿಯನ್ನೇ ನೋಡೋದು ಮಾಸ್ಟರ್ಸ್. ಇಲ್ಲ ಒಂದು ಕ್ಯಾಂಡಲ್ ಹಚ್ಕೊಂಡು ಒಂದು ದೀಪವನ್ನು ಹಚ್ಕೊಂಡು ನಾವು ಅದನ್ನೇ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಸುಮಾರು ಹೊತ್ತು ನೋಡಿದ್ರೆ ನಮ್ಮಲ್ಲಿ ಒಂದು ತ್ರಾಟಕ ಅಂತಾರೆ ಮಾಸ್ಟರ್. ಆಮೇಲೆ ನಮ್ಮ ಕಣ್ಣು ಮುಚ್ಚಿದಾಗ ನಮ್ಮ ಥರ್ಡ್ ಐಯಲ್ಲಿ ಒಂದು ದ್ವೀಪ ಕಾಣಿಸುತ್ತೆ. ಆ ಕಾಣಿಸಿದಾಗ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿಯಾಗಿ ನಾವು ಧ್ಯಾನ ಮಾಡಕ್ಕೆ ಇದು ಒಂದು ದಾರಿ ಆಗತ್ತೆ ಮಾಸ್ಟರ್ಸ್. ಈ ತರನೇ ಕಣ್ಣು ಮಿಟುಕಿಸದೆ ನೋಡ್ಬೇಕು ಮಾಸ್ಟರ್ಸ್. ಆ ಒಂದು ಪಾಯಿಂಟ್ ಅನ್ನ, ಲಾಸ್ಟ್ ಪಾಯಿಂಟ್ ಅನ್ನ ಒಂದು ಕ್ಯಾಂಡಲ್ ಆಗ್ಲಿ, ಒಂದು ದೀಪ ಆಗ್ಲಿ, ಇಲ್ಲ ಒಂದು ನಮ್ಮ ಕೈಯನ್ನು ಹಿಡ್ಕೊಂಡು ಅದ್ರ ತುದಿಯನ್ನ ಕಣ್ಣು ಮಿಟುಕಿಸದೆ ನೋಡೋದು ಒಂದು ತ್ರಾಟಕ ಅಂತಾರೆ ಮಾಸ್ಟರ್ಸ್. ಇದನ್ನ ನಾವೆಲ್ಲರೂ ಮಾಡಬಹುದು.
ಆವಾಗ ಕಣ್ಮಿಟುಕಿಸ್ದೆ ಕೇಂದ್ರೀಕರಿಸಿದ. ಅವನು ಒಂದು ವಿಶೇಷ ಕ್ಷಣದಲ್ಲಿ ಚಂದ್ರನ ಬೆಳದಿಂಗಳಿನಿಂದ ಬಾಬಾಜಿ ಪ್ರತ್ಯಕ್ಷವಾಗುವುದನ್ನು ನೋಡಿದ. ನೀನು ಕ್ರಿಯಾಯೋಗವನ್ನು ತಿಳಿಯುವ ಸಮಯವಾಯಿತು ಮತ್ತು ಜನರಿಗೆ ಅದರ ನಿಜವಾದ ಆತ್ಮದ ಉದ್ದೇಶವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಸಹಾಯ ಮಾಡಬೇಕು. ಬಾಬಾಜಿಯವರು ತಮ್ಮ ಎರಡೂ ಹಸ್ತಗಳನ್ನು ಚಿನ್ಮಯನ ತಲೆ ಮೇಲೆ ಕೆಲವು ಕ್ಷಣಗಳ ಇಟ್ಟರು. ಅವನನ್ನು ಭೇಟಿಯಾಗಿ ತಮ್ಮ ಸಂದೇಶವನ್ನು ಅವನಿಗೆ ತಲುಪಿಸಿ ಪ್ರಕಟವಾದ ಗತಿಯಲ್ಲೇ ಅವರು ಅದೃಶ್ಯವಾದರು. ನೋಡಿ, ಅವನು ಮೇಲೆ ಹುಣ್ಣಿಮೆ ದಿವಸ ಧ್ಯಾನ ಮಾಡ್ತಾ ಚಂದ್ರನನ್ನೇ ಸುಮಾರು ಹೊತ್ತು ನೋಡ್ತಾ ಇದ್ದ. ಅವನಿಗೆ ಗೊತ್ತಿಲ್ಲ ಅದಕ್ಕೆ ತ್ರಾಟಕ ಅಂತಾರೆ. ಸೊ ಅದೇ ಚಂದಿರನಿಂದ ಬಾಬಾಜಿಯವರು ಇಳಿದು ಬಂದು ಅವನಿಗೆ ಹೇಳಿದ್ರು, ನೀನು ಕ್ರಿಯಾ ಯೋಗವನ್ನ ತಿಳ್ಕೊಳಪ್ಪ, ಕ್ರಿಯಾ ಯೋಗ ತಿಳ್ಕೊಳ್ಳುವಂತ ಸಮಯ ಬಂದಿದೆ, ನಿನ್ನ ಆತ್ಮದ ಉದ್ದೇಶದ ಸಾಕ್ಷಾತ್ಕಾರ ಮಾಡಿಕೊ. ಅಂದ್ರೆ ಅವನು ಹೇಳ್ತಾ ಇದ್ದ, ನನಗೆ ಏನ್ ಮಾಡಿದ್ರು ನನ್ಗೆ ಖುಷಿ ಆಗ್ತಾ ಇಲ್ಲ, ನಂದೇನೋ ಒಂದು ಉದ್ದೇಶ ಇದೆ ಅಂದ್ರೆ ಇದೇ ನಿನ್ನ ಆತ್ಮದ ಸಾಕ್ಷಾತ್ಕಾರ ನಾನ್ ಮಾಡಿಸ್ತೀನಿ, ನೀನ್ ಮುಂದ್ ಹೋಗು ಅಂದಾಗ ಬಾಬಾಜಿ ಒಂದ್ ದಿವ್ಸ ಬಂದು ಅವರಿಗೆ ಆತ್ಮದ ಸಾಕ್ಷಾತ್ಕಾರ ಕೊಟ್ರು. ಅಂದ್ರೆ ಪ್ರತಿಯೊಬ್ಬ ಈ ಜೀವಿ, ಈ ಯಾರು ನಾವು ಭೂಮಂಡಲದಲ್ಲಿ ಹುಟ್ಟಿದೀವಿ ಮಾಸ್ಟರ್ಸ್, ನಮಗೇ ಆದಂತ ಒಂದು ಉದ್ದೇಶವನ್ನ ತೆಗೆದುಕೊಂಡ್ ಬಂದಿರ್ತೀವಿ, ನಮ್ದೇ ಆದಂತ ಒಂದು ಕಾರ್ಯವನ್ನ ತಗೊಂಡ್ ಬಂದಿರ್ತೀವಿ. ಆ ಕಾರ್ಯಕ್ಕೆ ನಾವು ಕನೆಕ್ಟ್ ಆಗದೆ ಇದ್ರೆ ನಮ್ಗೆ ಯಾವುದೇ ರೀತಿಯ ಒಂದು ಸಮಾಧಾನ ಸಂತೋಷ ಅನ್ಸಲ್ಲ ಮಾಸ್ಟರ್ಸ್. ಯಾಕಂದ್ರೆ ನಾವ್ ಏನೋ ಮಾಡಕ್ ಬಂದಿರ್ತೀವಿ, ಏನೋ ಮಾಡ್ತಿರ್ತೀವಿ. ಸೊ ಅದಕ್ಕೆ ನಮ್ಗೆ ಸಮಾಧಾನ ಅನ್ಸಲ್ಲ. ಯಾವಾಗ ಅವನಿಗೆ ಚಿನ್ಮಯನಿಗೆ ಬಾಬಾಜಿ ಹೇಳಿದ್ರು, ಇದು ನಿನಗೆ, ಇದೇ ನಿಂದು ನಿನ್ನ ಕ್ರಿಯಾಯೋಗವನ್ನು ತಿಳ್ಕೋ ಸಮಯ ಬಂದಿದೆ, ನಿನ್ನ ಉದ್ದೇಶದ ಸಾಕ್ಷಾತ್ಕಾರ ಆಗೋದಿದೆ ಅಂತ ಹೇಳಿದ್ರು. ಅದಕ್ಕೆ ಮಾಸ್ಟರ್ಸ್, ನಮ್ಮ ನಮ್ಮ ಉದ್ದೇಶಗಳನ್ನ ನಾವು ತಲುಪದೆ ಹೊರತು ನಮಗೆ ಆತ್ಮತೃಪ್ತಿ ಸಿಗೋದಿಲ್ಲ. ಯಾವಾಗ ಆತ್ಮತೃಪ್ತಿ ಸಿಕ್ಕು ನಾವು ಇಲ್ಲಿ ನಾವು ಬಂದಿರುವ ಕೆಲಸವನ್ನ ಮುಗಿಸ್ತೀವಿ, ಆವಾಗ ನಾವು ನಮ್ಮನೆ ಅಂತ ಹೇಳ್ತೀವಲ್ಲ, ಆ ಪರಮಧಾಮನ್ ಹತ್ರ ಹೋಗೋಕೆ ಸಾಧ್ಯವಾಗೋದು. ಇಲ್ಲಾಂದ್ರೆ ಮತ್ತೆ ನಾವು ಅರ್ಧಕ್ಕೆ ನಮ್ ಕೆಲ್ಸ ಬಿಟ್ಟು ನಾವು ಅಲ್ಲಿ ಹೋದ್ವಿ ಅಂದ್ರೆ ಮತ್ತೆ ಪುನರಪಿ ಮರಣ ಪುನರಪಿ ಜನನ, ಮತ್ತೆ ಮತ್ತೆ ನಾವು ಇಲ್ಲೇ ತಿರುಗ್ಬೇಕಾಗತ್ತೆ ಮಾಸ್ಟರ್ಸ್. ಈಗ ಕತೆ 2. ಒಂದು ಮಗುವಿಗೆ ನನ್ನ ಸಹಾಯದ ಅಗತ್ಯವಿತ್ತು. ಆದ್ದರಿಂದ ನಾನು ಶ್ರೀಲಂಕಾಕ್ಕೆ ಹೋಗಿದ್ದೆ. 7 ವರ್ಷದ ಹೆಣ್ಣು ಮಗುವೊಂದು ದೇವರನ್ನು ಭೇಟಿಯಾಗಲು ಕಾಯುತ್ತಿತ್ತು. ಅದೊಂದು ಸಾಮಾನ್ಯವಾದ ರಾತ್ರಿಯಾಗಿತ್ತು. ಅವಳ ಕನಸಿನಲ್ಲಿ ದೇವರ ಜೊತೆಗೆ ಮಾತನಾಡಲು ಆರಂಭಿಸಿದಳು. ನಾನು ಆ ಕ್ಷಣಗಳಲ್ಲಿ ಅವಳ ಎದುರಿಗೆ ಕುಳಿತುಕೊಂಡೆ. ನೋಡಿ, ಒಂದು ಮಗುಗೆ ಸಹಾಯ ಬೇಕಾಗಿತ್ತು, ಬರೀ 7 ವರ್ಷದ ಮಗು. ನೋಡಿ, ಇಲ್ಲಿ ಮಾಸ್ಟರ್ಸ್ಗೆ ಆ ವರ್ಷ ಈ ವರ್ಷ ಇಷ್ಟು ವಯಸ್ಸು ಅಷ್ಟು ವಯಸ್ಸು ಅಂತಿಲ್ಲ ಮಾಸ್ಟರ್ಸ್. ಅವ್ರು ಎಲ್ಲಿ ಕನೆಕ್ಟ್ ಆಗ್ಬೇಕಂತಾರೆ, ಯಾರು ಕರೀತಾರೆ ಅಂತ ಹೇಳ್ತಾರೆ. ಎಲ್ಲಿ ಸ್ಟೂಡೆಂಟ್ ರೆಡಿ ಇರ್ತಾನೋ ಅಲ್ಲಿ ಮಾಸ್ಟರ್ಸ್ ರೆಡಿ ಇರ್ತಾರಂತೆ. ಹಾಗೆ ನಾವು ಸ್ಟೂಡೆಂಟ್ ಆಗಿ ಮಾಸ್ಟರ್ಸ್ ಅನ್ನ ಕರೆದಾಗ ಮಾಸ್ಟರ್ಸ್ ಬಂದು ನಮ್ಗೆ ಕನೆಕ್ಟ್ ಆಗ್ತಾರೆ. ನೋಡಿ, ಒಂದು 7 ವರ್ಷದ ಹುಡುಗಿಗೆ ಅವಳ ರಾತ್ರಿ ಕನಸಿನಲ್ಲಿ ದೇವರು ಪ್ರತ್ಯಕ್ಷ ಆದ ದೇವ್ರ ಜೊತೆ ಮಾತಾಡ್ತಾ ಇದ್ಲು. ಅವಾಗ ಅವಳು ಆ ಕ್ಷಣದಲ್ಲಿ ನಾನು ಅವಳ ಎದುರಿಗೆ ಕುಳಿತುಕೊಂಡೆ ಅಂತ ಹೇಳ್ತಾರೆ. ಆ ಹುಡುಗಿ ಒಂದು ಹೆಣ್ಣು ಮಗು ಅಂತ ಹೇಳ್ತಾರೆ. ಆ ಹುಡುಗಿ, ದೇವರು ನೀವೆಲ್ಲಿದ್ದೀರಾ, ನಾನು ನಿಮ್ಮನ್ನು ಕಾಣಬೇಕು, ನಾನು ಎಷ್ಟು ಸಮಯದಿಂದ ನಿಮಗಾಗಿ ಕಾಯುತ್ತಿದ್ದೇನೆ ಅಂತ ಕ್ವಶನ್ ಕೇಳುತ್ತೆ. ಆವಾಗ ಬಾಬಾಜಿ ಹೇಳ್ತಾರೆ, ತಮ್ಮ ಎರಡೂ ಹಸ್ತವನ್ನ ಪ್ರೀತಿಯಿಂದ ಮಗುವಿಗೆ ತಲೆ ಮೇಲಿಡುತ್ತಾ, ಗೀತಾ, ನಾನು ನಿನ್ನ ಎದುರಿನಲ್ಲೇ ಇದ್ದೇನೆ. ಗೀತಾ ಅವಳ ಆಳವಾದ ಮತ್ತು ಸ್ಪಷ್ಟ ಧ್ವನಿಯಾಗಿ ಅವಳಿಗೆ ಕೇಳುತ್ತಾಳೆ. ಗೀತಾ ಅನ್ನೋಳು ಕೇಳ್ತಾ ಇರ್ತಾಳೆ ಮಸ್ತ್. ಗೀತಾ ಹೇಳ್ತಾಳೆ, ಇವಾಗಲೇ ಹುಡುಗಿ ಅಂದ್ರೆ ಈಗ ಅವಳ ಹೆಸರು ಹೇಳ್ತಾ ಇದ್ದಾಳೆ. ಗೀತಾ ಈಗ ಕೇಳ್ತಾಳೆ, ಇದು ನಮ್ಮ ಧ್ವನಿಯೇ ದೇವರೇ, ನಾನು ನಿಮ್ಮ ಧ್ವನಿಯನ್ನು ಕೇಳಿಸಿಕೊಳ್ಳುತ್ತಿದ್ದೇನೆ ಅಂತ. ಇದು ನಂದೇನಾ ಧ್ವನಿ ಅಥವಾ ನಾನು ದೇವರ ನೀವು ಧ್ವನಿ ಕೇಳಿಸ್ಕೊತಾ ಇದ್ದೇನಾ ಅಂತ ಕೇಳಾಗ ಬಾಬಾಜಿ ಮುಗುಳ್ನಗುತ್ತಾ ಹೇಳ್ತಾರೆ, ಹೌದು, ಇದು ನಿನ್ನ ಧ್ವನಿ. ದೇವರಿಗಿಂತ ನಿನಗೆ ಏನು ಬೇಕು, ದೇವರಿಂದ ನಿನಗೆ ಏನು ಬೇಕು? ಹೌದಪ್ಪ, ಇದು ನಿಂದೇ ಧ್ವನಿ, ದೇವರಿಂದ ನಿನಗೆ ಏನ್ ಬೇಕು ಅಂತ ಕೇಳ್ತಾರೆ. ಗೀತಾ, ಹ್ಞೂ, ನಾನು ಯೋಚಿಸುತ್ತಿದ್ದೇನೆ, ನೀವು ಹೇಗೆ ಕಾಣುತ್ತೀರಾ? ನಿಮ್ಮ ನಿಜವಾದ ರೂಪವನ್ನು ನನಗೆ ತೋರಿಸಿದರೆ ನೀವು ಏನು ಮಾಡು ಎಂದು ಹೇಳುತ್ತೀರೋ ಅದನ್ನು ಮಾಡುತ್ತೇನೆ. ಏನಿಲ್ಲ, ನಾ ಏನು ಯೋಚನೆ ಮಾಡ್ತಾ ಇಲ್ಲ, ನೀವು ನನಗೆ ಕಾಣಿಸ್ಕೊಳ್ಳಿ, ನೀವು ಕಾಣಿಸ್ಕೊಂಡ್ರೆ ಸಾಕು, ನೀವೇನ್ ಹೇಳ್ತೀರಾ ನಾನು ಅದನ್ನೇ ಮಾಡ್ತೀನಿ ಅಂತ ಆ ಮಗು ಹೇಳುತ್ತೆ. ಬಾಬಾಜಿ, ನನ್ನ ಪುಟ್ಟ ದೇವತೆಗೆ ನಾನು ಯಾವಾಗಲೂ ನಿನ್ನ ಜೊತೆಯೇ ಇರ್ತೇನೆ ಅಂತ ಹೇಳ್ತಾರೆ. ಅವಾಗ ಬಾಬಾಜಿ ಹೇಳ್ತಾರೆ, ನೀ ನನ್ನ ಪುಟ್ಟ ದೇವತೆ ಅಮ್ಮ, ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೇನೆ ಅಂತ. ಎರಡನೇ ಕತೆ ಮುಗೀತು ಮಾಸ್ಟರ್ಸ್. ಈಗ ಮೂರನೆಯ ಕತೆ. ಬಾಬಾಜಿ ಅವರು ಒಂದು ಸಲ ನೇಪಾಳದಲ್ಲಿ ಇದ್ದರು. ಅದು ಒಂದು ಅರಣ್ಯದ ದೃಶ್ಯವಾಗಿತ್ತು. ಅವರು ಅರಣ್ಯ ಪ್ರದೇಶದಲ್ಲಿ ನಡೆಯುತ್ತಾ ಇದ್ದರು. ವಿಶ್ರಾಂತಿ ತೆಗೆದುಕೊಳ್ಳಲು ನಿರ್ಧರಿಸಿದರು. ಒಂದು ದೊಡ್ಡ ಮರದ ಕೆಳಗೆ ಸ್ವಲ್ಪ ಹೊತ್ತು ಕುಳಿತುಕೊಂಡರು. ಪ್ರಕಾಶಮಾನವಾದ ಬೆಳಕು ಅವರ ದೇಹದಿಂದ ಪರಿಸರಿಸುತ್ತಿರುವುದು, ಅಂದ್ರೆ ಪಸರಿಸುತ್ತಿತ್ತು. ಸೌಮ್ಯವಾದ ಪ್ರಶಾಂತವಾದ ಅವರ ಇರುವಿಕೆಗೆ ಪುಟ್ಟ ಪ್ರಾಣಿಗಳನ್ನು ಆಕರ್ಷಿಸುತ್ತಾ ಇತ್ತು. ಮೊಲಗಳನ್ನು, ನಾಯಿಗಳನ್ನು, ಕುರಿಗಳನ್ನು, ಪಕ್ಷಿಗಳನ್ನು ಮುಂತಾದವುಗಳು ಅವರುಗಳ ಮೇಲೆ ಜೊತೆಗೆ ಆನಂದದಿಂದ ಆಟ ಆಡುತ್ತಾ ಇದ್ದರು. ಪ್ರೀತಿ ಮತ್ತು ಕರುಣೆಯಿಂದ ಅವುಗಳನ್ನು ಮುದ್ದು ಮಾಡುತ್ತಾ ಇದ್ದರು. ಅಂದ್ರೆ ಬಾಬಾಜಿ ಒಂದ್ ದಿವಸ ನೇಪಾಳಕ್ಕೆ ಹೋಗಿದ್ರು. ಅಲ್ಲಿ ಒಂದು ಗಿಡದ ಕೆಳಗೆ ಕೂತ್ಕೊಂಡಾಗ ಅವರಿಗೆ ಒಂದು ಪ್ರಕಾಶಮಾನವಾದ ಬೆಳಕು ಅವರ ದೇಹದಿಂದ ಹರಿಯುತ್ತಿರುವುದು ಕಾಣಿಸ್ತು. ಅದು ತುಂಬಾ ಪ್ರಶಾಂತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆಗ ಎಲ್ಲ ಪ್ರಾಣಿಗಳು, ಮೊಲ, ನಾಯಿ, ಕುರಿ, ಪಕ್ಷಿಗಳು ಎಲ್ಲ ಬಂದು ಅವ್ರ ಜೊತೆ ಆನಂದದಿಂದ ಆಟ ಆಡ್ತಾ ಇದ್ವು ಅಂತ ಹೇಳ್ತಾರೆ ಮಾಸ್ಟರ್ಸ್. ಪ್ರೀತಿ ಮತ್ತು ಕರುಣೆಯಿಂದ ಅವುಗಳನ್ನು ಮುದ್ದು ಮಾಡ್ತಾ ಇದ್ರು. ಅಂದ್ರೆ ಬಾಬಾಜಿಯವರ ಪ್ರೀತಿ ಕರುಣೆಯಿಂದ ಮುದ್ದು ಮಾಡ್ತಾ ಇದ್ರು. ಕುರಿಗಳ ಮುಂದೊಂದು ಬಾಬಾಜಿಯವರನ್ನು ಭೇಟಿಯಾಗಲು ಬಂದವು.
ಬರುವುದನ್ನು ನೋಡಿದರು. ಬಾಬಾಜಿಗೆ ಕುರಿಗಳು ಭೇಟಿಯಾಗಿ ಬರುವುದನ್ನ ನೋಡಿದರು. ಕೆಲವು ನಿಮಿಷಗಳ ನಂತರ ಒಬ್ಬ ಕುರಿಗಾಯಿ ಕುರಿಗಳನ್ನು ಮಂದೆಯನ್ನು ಹುಡುಕುತ್ತಾ ಬಂದ. ಅಂದ್ರೆ ಕುರಿ ಒಂದು ಗುಂಪಿರತ್ತಲ್ವ, ಅದನ್ನ ಅವೆಲ್ಲ ಬಾಬಾಜಿಯವರು ನೋಡಕ್ ಬಂದ್ರು. ಆದ್ರೆ ಅದ್ರ ಹಿಂದಿಂದೆ ಒಬ್ಬ ಕುರಿ ಕಾಯವನು ಬಂದ. ಅವನು ಬಾಬಾಜಿಯವರನ್ನ ಅದನ್ನ ಬಾಬಾಜಿ ನೋಡಿದರು. ಅಷ್ಟು ದೂರ ಅವುಗಳು ದಾರಿ ತಪ್ಪಿಸಿಕೊಂಡು ಬಂದಿದ್ದವು. ಸ್ವಲ್ಪ ಕೋಪಗೊಂಡಿದ್ದ ಅವನು ಮರದ ಹತ್ತಿರ ಬಂದ ಕೂಡಲೇ ಅವನು ಶಾಂತನಾದ ಮತ್ತು ಅವನ ಮರದ ಸುತ್ತಲೂ ಅವನಿಗೆ ಅಲೌಕಿಕ ಚೈತನ್ಯದ ಶಕ್ತಿಯ ಅನುಭವವಾಯಿತು. ಬಾಬಾಜಿಯವರೊಡನೆ ಅವನು ಭಾವನಾತ್ಮಕ ಏಕತೆ ಅವನ ದೇಹವನ್ನು ಸ್ವಯಂಚಾಲಿತ ಯಂತ್ರದಂತೆ ಮಾಡಿತು ಮತ್ತು ಅವನು ಮರದ ಹತ್ತಿರ ಬಂದು ಕುಳಿತುಕೊಂಡ. ಅವನು ಭೌತಿಕ ಕಣ್ಣುಗಳಲ್ಲಿ ಬಾಬಾಜಿ ಕಾಣಿಸಲಿಲ್ಲ. ಆದ್ದರಿಂದ ಅವನಿಗೆ ಬಾಬಾಜಿಯವರು ಇರುವಿಕೆ ಅರಿವಾಗಲಿಲ್ಲ. ಅಂದ್ರೆ ಬಾಬಾಜಿ ಯಾವ ಗಿಡದ ಕೆಳಗಡೆ ಕೂತ್ಕೊಂಡಿದ್ರು, ಅಲ್ಲಿ ಒಂದು ಕುರಿಯ ಗುಂಪು ದಾರಿ ತಪ್ಪಿಸ್ಕೊಂಡು ಬಂದಿತ್ತು. ಅಲ್ಲಿ ಅದು ಬಾಬಾಜಿಯವ್ರ ಹತ್ರ ಬಂದು ಎಲ್ಲಾ ಕುತ್ಕೊಂಡಿದ್ದು. ಆದ್ರೆ ಆ ಕುರಿ ಕಾಯೋನ ಆ ಕುರಿಯ ಹಿಂಡಿನ ಗುಂಪು ಯಾರು ಕಾಯ್ತಾ ಇದ್ರು, ಆ ಕುರಿಗಾಯವನು ತುಂಬಾ ಕೋಪಗೊಂಡಿದ್ದ. ಯಾಕಂದ್ರೆ ದಾರಿ ತಪ್ಪಿದ್ವಲ್ಲ, ಅದಕ್ಕೆ ಕೋಪಗೊಂಡು ಬಂದಾಗ ಆ ಗಿಡದ ಹತ್ರ ಬಂದಾಗ ಅವನ ಮನಸ್ಸು ತುಂಬಾ ಪ್ರಶಾಂತವಾಯ್ತು. ಯಾಕಂದ್ರೆ ಅಲ್ಲಿ ಬಾಬಾಜಿ ಎನರ್ಜಿ ಇತ್ತು. ಸೊ ಅವನಿಗೆ ಹೊರಗಿನ ಕಣ್ಣಿನಿಂದ ಅವನಿಗೆ ಕಾಣಿಸ್ಲಿಲ್ಲ ಅಂತ ಹೇಳ್ತಾರೆ. ಅದರ ಪರಿಣಾಮವಾಗಿ ಅವನು ಆಳವಾದ ನಿದ್ರಾವಸ್ಥೆಗೆ ತಲುಪಿದ. ನೋಡಿ, ಅವನಿಗೆ ಗೊತ್ತಾಗ್ಲಿಲ್ಲ. ಅಲ್ಲಿ ಬಂದಾಗ, ಆ ಮರದ ಹತ್ರ ಬಂದಾಗ ಅವನು ಪ್ರಶಾಂತತೆ ಅನಿಸ್ತು. ಅಲ್ಲಿ ಕೂತ್ಕೊಂಡಾಗ ಅವನಿಗೆ ನಿದ್ದೆಗೆ ಹೋಗ್ಬಿಟ್ಟ. ಅವನ ತಲೆ ಮಹಾಯೋಗಿಗಳ ತೊಡೆಯ ಮೇಲೆ ಮಲಗಿತ್ತು. ನೋಡಿ, ಅವನ ತೊಡೆ ಮಹಾಯೋಗಿಗಳ ತಲೆ ಬಾಬಾಜಿಯವ್ರ ಮೇಲೆ ಬಿತ್ತು. ಪ್ರೀತಿಯಿಂದ ಮುಗುಳ್ನಗುತ್ತಾ ಬಾಬಾಜಿಯವರು ತಮ್ಮ ಕೈಯನ್ನು ಕುರಿಗಾಯಿಯ ತಲೆ ಮೇಲೆ ಇಟ್ಟರು. ಆಗ ದನಗಾಯಿಯ ಸೂಕ್ಷ್ಮ ಶರೀರ ಭೌತಿಕ ಶರೀರದಿಂದ ಹೊರಬಂದಿತ್ತು. ಅವನು ಈಗ ಬಾಬಾಜಿಯವರನ್ನು ಸ್ಪಷ್ಟವಾಗಿ ನೋಡುತ್ತಾ ಇದ್ದೇನೆ. ದೈವಿಕ ಯೋಗಿಗಳು ಅವನ ಭೌತಿಕ ದೇಹದ ತಲೆಯನ್ನು ಸವರುತ್ತಾ ಇರುವುದನ್ನು ನೋಡಿದ ಕೂಡಲೇ ಅವನು ಭಾವೋದ್ರೇಕಗೊಂಡು ಕುರಿಗಾಯಿ ಶ್ರದ್ಧಾಪೂರ್ವಕವಾಗಿ ಬಾಬಾಜಿಯವರಿಗೆ ವಿನಂತಿಸಿಕೊಂಡು, ದಯವಿಟ್ಟು ನನ್ನ ಆತ್ಮವನ್ನು ಆಶೀರ್ವದಿಸಿ. ಬಾಬಾಜಿ ತಮ್ಮ ಕೈಗಳನ್ನು ಬಾಬಾ ಮುದ್ರೆಯಲ್ಲಿ ಮೇಲಕ್ಕೆತ್ತಿದರು ಮತ್ತು ವಿಶಾಲವಾದ ಮುಗುಳ್ನಗೆಯೊಂದಿಗೆ ಉತ್ತರಿಸಿದರು, ಪ್ರಾಣಿಗಳ ಕಾಳಜಿ ಮಾಡು, ಅವುಗಳನ್ನು ಪ್ರೀತಿಸು, ಸಂರಕ್ಷಿಸು, ಈ ಅಮಾಯಕ ಪ್ರಾಣಿಗಳನ್ನು ಕೊಲ್ಲುವುದನ್ನು ನಿಲ್ಲಿಸು, ಈ ವ್ಯಾಪಾರವನ್ನು ನಿಲ್ಲಿಸು. ಪ್ರಾಣಿ ಸಂಕುಲವು ನಿನ್ನ ಮೇಲೆ ಅನಿರ್ಬಂಧಿತ ಪ್ರೀತಿ ಮತ್ತು ಕೃತಜ್ಞತೆಯನ್ನು ಸುರಿಯುತ್ತವೆ. ಈ ಪ್ರಾಣಿಗಳು ನಿಮ್ಮ ಜೀವನೋಪಾಯಕ್ಕಾಗಿ ಸೇವೆ ಮಾಡುತ್ತವೆ. ಮತ್ತೊಂದು ಬೆಳಕಿನ ಕಾರ್ಯಕರ್ತನನ್ನು ಅವನ ಆತ್ಮಪಥದಲ್ಲಿ ಮುನ್ನಡೆಯಲು ಸಕ್ರಿಯಗೊಳಿಸಿ ಬಾಬಾಜಿಯವರು ಗಾಳಿಯಲ್ಲಿ ಅದೃಶ್ಯರಾದರು ಅಂತ ಬರುತ್ತೆ ಮಾಸ್ಟರ್ಸ್. ನೋಡಿ ಮಾಸ್ಟರ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಇದಿದೆ ಅಂದ್ರೆ, ಯಾವಾಗ ಆ ಕುರಿಕಾಯವನು ಬಂದು ಆ ಮರದ ಹತ್ರ ಬಂದ, ಅವನು ಮಲ್ಕೊಂಡ್ಬಿಟ್ಟ. ಮಲ್ಕೊಂಡಾಗ ಅವನಿಗೇನಾಯ್ತು, ಬಾಬಾಜಿಯವ್ರ ತೊಡೆ ಮೇಲೆ ಮಲ್ಕೊಂಡಿದ್ದ. ಬಾಬಾಜಿಯವರು ಅವನ ತಲೆ ಮೇಲೆ ಕೈ ಆಡಿಸ್ತಾ ಇರ್ಬೇಕಾದ್ರೆ ಅವನು ಏನ್ ಮಾಡಿದ, ಅವನ ಬಾಡಿ, ಅವನ ದೇಹದಿಂದ ಅವನ ಆತ್ಮ ಹೊರಬಂತು. ಅವನ ಆತ್ಮ ಹೊರಬಂದ ಕೂಡ್ಲೇನೆ ಅವನಿಗೆ ತುಂಬಾ ಭಾವೋದ್ರಿಕ, ಅಂದ್ರೆ ಅವನು ತುಂಬಾ ಭಾವೋದ್ರಿಕ ಆದ. ಅವಾಗ ಅವನು ಏನ್ ಹೇಳಿದ ಅಂದ್ರೆ ಬಾಬಾಜಿ ಅವ್ರ ಹತ್ರ ವಿನಂತಿಸ್ಕೊಳ್ತಾನೆ, ದಯವಿಟ್ಟು ನನ್ನ ಆತ್ಮವನ್ನ ಆಶೀರ್ವದಿಸಿ ಅಂತ. ಆವಾಗ ಬಾಬಾಜಿ ಹೇಳ್ತಾರೆ, ಇನ್ಮೇಲಿಂದ ಪ್ರಾಣಿ ಹಿಂಸೆಯನ್ನ ಮಾಡೋದ್ ಬಿಡಪ್ಪ, ನಿನ್ನ ಜೀವನಕ್ಕಾಗಿ ಅಮಾಯಕ ಪ್ರಾಣಿಗಳನ್ನ ಕೊಲ್ಲುವುದ್ ನಿಲ್ಲಿಸು, ಆಮೇಲೆ ಅದರ ವ್ಯಾಪಾರ ಮಾಡುವುದನ್ನ ನಿಲ್ಲಿಸು, ಪ್ರಾಣಿಗಳ ಸಂಕುಲವನ್ನ, ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೋ, ಅವನ್ ಬೆಳೆಸು, ನಿನ್ನ ಜೀವನೋಪಕ್ಕಾಗಿ ಸೇವೆ ಮಾಡಿಸ್ಕೋ, ಆದ್ರೆ ಅವುಗಳನ್ನ ಹಿಂಸೆ ಮಾಡಿ ವ್ಯಾಪಾರ ಮಾಡೋದನ್ನು ಬಿಡು ಅಂತ ಹೇಳ್ತಾರೆ. ಹೇಳಿ ಬಾಬಾಜಿ ಹೇಳ್ತಾರೆ, ಇದು ಇನ್ನೊಂದು ನನ್ನ ಬೆಳಕಿನ ಕಾರ್ಯವಾಗಿತ್ತು. ಆ ಪಥದಲ್ಲಿ ಮುನ್ನಡೆಯಲು ಸಕ್ರಿಯಗೊಳಿಸಿ ಬಾಬಾಜಿಯವರು ಇಲ್ಲಿಂದ ಅಲ್ಲಿಂದ ಅದೃಶ್ಯವಾಗಿ ಹೊರಟು ಹೋದ್ರು ಅಂತ ಹೇಳ್ತಾರೆ ಮಾಸ್ಟರ್ಸ್. ಇದು ನಮ್ಗೆ ಇಲ್ಲಿವರೆಗೂ ಒಂದು ಬಾಬಾಜಿಯವರು ಒಂದು ಲೈಟ್ ವರ್ಕರ್ ಆಗಿ, ಅಂದ್ರೆ ಆತ್ಮದ ಅಂದ್ರೆ ಬೆಳಕಿನ ಕಾರ್ಯವನ್ನ ಹೇಗ್ ಮಾಡಿದ್ರು ಅಂತ ಇಲ್ಲಿ ಹೇಳಲಾಗಿದೆ ಮಾಸ್ಟರ್ಸ್. ಇಲ್ಲಿ ನೋಡಿ, ಬಾಬಾಜಿಯವರು ಒಂದ್ ಗಿಡದ ಕೆಳಗಡೆ ಕುತ್ಕೊಂಡಿದ್ರು, ಅವಾಗ ಎಲ್ಲಾ ಪಕ್ಷಿಗಳು ಎಲ್ಲಾ ಬಂದು ಅಂತ ಹೇಳಿದಾರಲ್ಲ, ಇಲ್ಲಿ ಒಂದು ಪಿಕ್ಚರ್ ತೋರಿಸಿದ್ದಾರೆ ನೋಡಿ ಮಾಸ್ಟರ್ಸ್. ಇಲ್ಲಿ ನೋಡಿ ಸ್ಪಷ್ಟವಾಗಿ ಬಾಬಾಜಿಯವರು ಇದ್ರ ಮೇಲೆ ಕುತ್ಕೊಂಡಿದ್ದು, ಗಿಡದ ಹತ್ರ ಕುತ್ಕೊಂಡಿದ್ದು, ಅಲ್ಲಿ ಎಲ್ಲಾ ಪ್ರಾಣಿಗಳು ಬಂದಿದ್ದು ಎಲ್ಲ ಇಲ್ಲಿ ಪಿಕ್ಚರ್ ಅಲ್ಲಿ ಇದೆ ನೋಡಿ ಮಾಸ್ಟರ್ಸ್. ಇದು ಒಂದು ಚಿತ್ರ ಇದೆ ಇಲ್ಲಿ. ಸೊ ಇಷ್ಟು ಕೇಳಿ ಇವತ್ತಿನ ಈ ಧ್ಯಾನ, ಈ ಸ್ವಾಧ್ಯಾಯವನ್ನ ನಾವು ಮುಗಿಸೋಣ ಮಾಸ್ಟರ್ಸ್. ಈಗ ನಾವೆಲ್ಲರೂ ಸ್ವಲ್ಪ ಹೊತ್ತು ಧ್ಯಾನವನ್ನ ಬಾಬಾಜಿಯವರೊಂದಿಗೆ ಕನೆಕ್ಟ್ ಆಗಿ ಧ್ಯಾನವನ್ನ ಮಾಡೋಣ. ಎಲ್ಲರೂ ಸುಖಸ್ಥಿರ ಆಸನದಲ್ಲಿ ಕುಳಿತುಕೊಳ್ಳಿ ಮಾಸ್ಟರ್ಸ್.